ಕೆಚ್ಚೆದೆಯ ವೀರ ಕನ್ನಡಿಗರ ಸಂಘದ ಎಲ್ಲ ಸದಸ್ಯರೇ, ಅಧ್ಯಕ್ಷರೇ ಹಾಗೂ ಪುಟಾಣಿ ಮಕ್ಕಳೇ, ಹಾಗೆ ಶಾಲೆಯ ಸಹ ಶಿಕ್ಷಕರೇ, ಇವತ್ತು ನಮ್ಮ ಶಾಲೆಯಲ್ಲಿ ಒಂದು ಸರಳ ಕಾರ್ಯಕ್ರಮ ಮತ್ತೆ ಅಭಿನಂದನಾ ಕಾರ್ಯಕ್ರಮ ಅಂತಲೂ ಅದಕ್ಕೆ ಕರೆದ್ರೆ ಏನು ತಪ್ಪಾಗಲಾರದು. ಕಾರಣ ಅದು ಇಷ್ಟೇ, ನಾವು ಪ್ರತಿದಿನ ನಮ್ಮ ಮನೆಗಳಲ್ಲೇ ಆಗಲಿ ಮತ್ತು ನಮ್ಮ ಶಾಲೆಗಳಲ್ಲೇ ಆಗಲಿ ಶಾಲೆ ನಾವಿರ್ತಕ್ಕಂಥ ಜಾಗವನ್ನು ಸ್ವಚ್ಛವಾಗಿ ಇಟ್ಕೊಳ್ತಕ್ಕಂಥ ಮನೋಭಾವವನ್ನು ಬೆಳೆಸ್ಕೋಬೇಕು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಯಾಕೆಂದ್ರೆ ಈಗ ನಮ್ಮ ಮನೆಗಳಲ್ಲಿರ್ತಕ್ಕಂಥ ಜಾಗ ಕಸ ಗುಡಿಸ್ಕೊಳ್ಳೋದು, ಒರೆಸ್ಕೊಳ್ಳೋದು ಅಥವಾ ಶೌಚಾಲಯಗಳನ್ನ ಕ್ಲೀನ್ ಮಾಡ್ಕೊಳ್ತಕ್ಕಂಥದ್ದು, ಇವು ನಮ್ಮ ಕೆಲಸವನ್ನ ನಾವೇ ಮಾಡ್ಕೊಳ್ತಕ್ಕಂಥದ್ದು. ಯಾವುದು ಅದರಲ್ಲಿ ಬೇಸರ ಪಟ್ಕೊಳ್ಳುವಂಥದ್ದು ಏನಿಲ್ಲ. ಆದ್ರೆ ಇನ್ನೊಂದು ಮುಖ್ಯ ವಿಚಾರ ಏನು ಅಂತಂದ್ರೆ, ನಮ್ಮ ಕೆಚ್ಚೆದೆಯ ವೀರ ಕನ್ನಡಿಗರ ಸಂಘದ ಶೀಲಾ ಮೇಡಮ್ ಮತ್ತು ಸಂಗಡಿಗರು, ಈಗ ನಮ್ಮ ಮನೆಗಳಲ್ಲಿ ನನ್ನ ಅಭಿಪ್ರಾಯ ಅಂದ್ರೆ, ನಾವು ಇರ್ತಕ್ಕಂಥ ಜಾಗ ಮತ್ತೆ ನಾವು ಉಪಯೋಗಿಸ್ತಕ್ಕಂಥ ಶೌಚಾಲಯಗಳು ಅವುಗಳನ್ನ ಕ್ಲೀನ್ ಮಾಡ್ಕೊಳ್ಳೋದೇ ತುಂಬಾ ರೇರು. ನಾವು ಕ್ಲೀನ್ ಮಾಡ್ಕೊಳ್ಳೋಕೆ ನಾವೇ ಅಸಹ್ಯ ಪಟ್ಕೋತೀವಿ, ಜೊತೆಗೆ ಬೇರೆಯವ್ರನ್ನ ಕರೆಸಿ ಅದನ್ನ ಕ್ಲೀನ್ ಮಾಡಿಸ್ಕೋತೀವಿ. ಆದ್ರೆ ವೀರಕೆಚ್ಚೆದೆಯ ಕನ್ನಡಿಗರ ಸಂಘದ ಸದಸ್ಯರು, ಆದ್ರೆ ವೀರಕೆಚ್ಚೆದೆಯ ಕನ್ನಡಿಗರ ಸಂಘದ ಸದಸ್ಯರು ಶಾಲೆಗಳಲ್ಲಿ ಈ ಥರದೊಂದು ಮಕ್ಕಳಿಗೆ ಮನೋಭಾವನೆ ಬರಬೇಕು, ಸೇವಾ ಮನೋಭಾವನೆ ಬರಬೇಕು ಅನ್ನೋ ಒಂದು ದೃಷ್ಟಿಯಿಂದ ಇವತ್ತು ನಮ್ಮ ಶಾಲೆಗೆ ಬಂದು ಶಾಲೆಯನ್ನ ಸ್ವಚ್ಛ ಮಾಡಿಕೊಟ್ಟು ಮತ್ತೆ ಶೌಚಾಲಯಗಳನ್ನ ಸ್ವಚ್ಛ ಮಾಡಿಕೊಟ್ಟು ಶಾಲೆಯ ಇಡೀ ಪರಿಸರವನ್ನ ಪೂರ್ಣ ಸ್ವಚ್ಛ ಮಾಡಿದ್ದಾರೆ. ಇನ್ನೊಂದೇನಪ್ಪ ಅಂತಂದ್ರೆ, ಈಗ ಎಲ್ಲ ಸಿಟಿಗಳಲ್ಲೇ ಆಗಲಿ ಹಳ್ಳಿಗಳಲ್ಲೇ ಆಗಲಿ ಪ್ರತಿಯೊಬ್ಬರು ಯೋಚನೆ ಮಾಡೋದೇನು ಅಂದ್ರೆ, ನಮ್ಮ ಮಕ್ಕಳುಗಳು ಒಳ್ಳೆ ದೊಡ್ಡ ದೊಡ್ಡ ಕಾಲೇಜ್ಗಳಲ್ಲಿ ದೊಡ್ಡ ದೊಡ್ಡ ಶಾಲೆಗಳಲ್ಲಿ ಓದಬೇಕು, ಮತ್ತೆ ದೊಡ್ಡ ಮನೇಲಿ ಇರ್ಬೇಕು, ಮತ್ತೆ ಕೈಗೊಂದು ಕಾಲಿಗೊಂದು ಆಳಿರ್ಬೇಕು. ಸೊ ಅಡುಗೆ ಮನೆ ಕ್ಲೀನ್ ಮಾಡೋಕೆ, ಬಸ್ರು ಮನೆ ಕ್ಲೀನ್ ಮಾಡೋಕೆ ಎಲ್ಲ ಪ್ರತಿಯೊಬ್ಬರಿಗೂ ಪ್ರತಿಯೊಂದು ಕೈಗೆ ಒಂದು ಕಾಲಿಗೊಂದು ಆಳು ಇಟ್ಕೊಂಡಿರ್ತಕ್ಕಂಥ ಸನ್ನಿವೇಶ, ಅದನ್ನ ಎಲ್ಲ ಇಷ್ಟಪಡ್ತಕ್ಕಂಥ ಸನ್ನಿವೇಶ. ಆದ್ರೆ ಅಂತಹ ಒಂದು ಸನ್ನಿವೇಶದಲ್ಲಿ ಸಮಾಜ ಸೇವೆ ಮಾಡಬೇಕು, ಮೊದಲನೇದು ಗಿಡ ನೆಡಬೇಕು, ಪರಿಸರವನ್ನು ಉಳಿಸ್ಬೇಕು, ಪರಿಸರವನ್ನು ಉಳಿಸಿ ಬೆಳೆಸಬೇಕು ಅಂತಕ್ಕಂಥ ಒಂದು ಧ್ಯೇಯ, ಮತ್ತೆ ಸಮಾಜ ಸೇವೆ ಮಾಡಬೇಕು, ಮತ್ತೆ ಅದರಲ್ಲೂ ಪರ್ಟಿಕ್ಯುಲರ್ ಆಗಿ ಸರ್ಕಾರಿ ಶಾಲೆಗೆ ನಾವೇನಾದ್ರೂ ಒಂದು ಸೇವೆ ಮಾಡಬೇಕು ಅಂತ ಒಂದು ಸೇವಾ ಮನೋಭಾವನೆಯಿಂದ ಇವತ್ತು ಶೀಲಾ ಮೇಡಮ್ ಮತ್ತು ಸಂಗಡಿಗರು ನಮ್ಮ ಶಾಲೆಗೆ ಬಂದು ಶಾಲೆಯನ್ನು ಸ್ವಚ್ಛ ಮಾಡಿಕೊಟ್ಟಿದ್ದಾರೆ. ಅದಕ್ಕಾಗಿ ನಾನು ನಮ್ಮ ಶಾಲೆಯ ಪರವಾಗಿ ಮತ್ತು ವೈಯಕ್ತಿಕವಾಗಿ ಹೃತ್ಪೂರ್ವಕವಾದಂತಹ ಅಭಿನಂದನೆಯನ್ನು ಅವರಿಗೆ ಅರ್ಪಿಸ್ತೇನೆ. ಹಾಗೆ ಮೇಡಮ್ ಬನ್ನಿ ಮೇಡಮ್. ಸ್ನೇಹ ಮೇಡಮ್ ಅವರು ಇವತ್ತು ನಮ್ಮ ಶಾಲೆಗೆ ಬಂದಿದ್ದಾರೆ. ಅವರು ಕೂಡ ಶಾಲೆ ಪರವಾಗಿ ಹಾಗೆ ದರ್ಶನ್ ಸರ್ ಇವತ್ತು ನಮ್ಮ ಶಾಲೆಗೆ ಬಂದಿದ್ದಾರೆ. ಅವರು ಕೂಡ ಶಾಲೆ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಹಾಗೆ
ಹಲೋ, ವಿಡಿಯೋ ಮಾಡ್ತಾ ಇದೆಯಾ? ಹ್ಞೂ, ಸರಿ, ಆಯಿತು.
ಹಾಗೆ ಮಧು ಅವರು ನಮ್ಮ ಶಾಲೆಗೆ ಬಂದು ಇವತ್ತು ಅವರೇ ಜಾಸ್ತಿ ಹೆಚ್ಚು ಕೆಲಸ ಮಾಡ್ಕೊಂಡಿದ್ದಾರೆ. ಹಾಗೆ ಅವ್ರಿಗೂ ಕೂಡ ನಮ್ಮ ಶಾಲೆ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ, ನಾವು ಕೂಡ ಇನ್ಮುಂದಾದ್ರೂ ಕೂಡ ಸಮಾಜ ಸೇವೆಯನ್ನ ನಮ್ಮ ದಿನನಿತ್ಯದ ಜೀವನದಲ್ಲಿ ಮೈಗೂಡಿಸ್ಕೊಳ್ಬೇಕು ಅಂತ ನಮಗೆ ಸಂದೇಶ ಕೊಟ್ಟಂತಹ ನಮ್ಮ ಶೀಲಾ ಮೇಡಮ್ ಮತ್ತು ಸಂಗಡಿಗರಿಗೆ ಶಾಲೆ ಪರವಾಗಿ ಮತ್ತೊಮ್ಮೆ ಧನ್ಯವಾದಗಳನ್ನ ಅರ್ಪಿಸಕ್ಕೆ ಇಷ್ಟಪಡ್ತೀನಿ.
ಇರಲಿ ಇರಲಿ.
ಹಾಗೆ ಮೇಡಮ್.